ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ಆಶ್ರಯದಲ್ಲಿ 2023ನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಒರೆಗಲ್ಲು ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಜೂನ್ 9ರಂದು ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಜಾತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2023ನೇ ಸಾಲಿನ ಪ್ರಶಸ್ತಿಗೆ ಯುವ ಕಥೆಗಾರ ಸ್ವಾಮಿ ಹೊನ್ನಾಜಿಯವರ ದಾರಿ ತಪ್ಪಿಸುವ ಗಿಡ ಕೃತಿ ಆಯ್ಕೆ ಮಾಡಲಾಗಿದೆ. ಈ ಸಾಲಿನಲ್ಲಿ ಒಟ್ಟು 33 ಕಥಾ ಸಂಕಲನಗಳು ಆಯ್ಕೆ ಸಮಿತಿಯ ಮುಂದೆ ಬಂದಿದ್ದು, 3 ಸುತ್ತುಗಳ ಪರಿಶೀಲನೆಯ ನಂತರ ಅಂತಿಮವಾಗಿ ಸ್ವಾಮಿ ಪೊನ್ನಾಚಿಯವರ ಕೃತಿಯನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅಂದು ಅಂಬೇಡ್ಕರ್ ಭವನದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಪ್ರಶಸ್ತಿ ವಿಜೇತ ಕೃತಿ ಕುರಿತು ವಿಮರ್ಶಕಿ ಆರ್ ಸುನಂದಮ್ಮ ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸ್ಕೃತಿ ಚಿಂತಕ ಕೋಟಿಗಾನಹಳ್ಳಿ ರಾಮಯ್ಯ, ಪ್ರಶಸ್ತಿ ಪುರಸ್ಕೃತ ಕೃತಿಯ ಲೇಖಕ ಪೊನ್ನಾಚಿ ಸ್ವಾಮಿ, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ಆಜೀವ ಸದಸ್ಯರಾದ ಡಿಪಿ ರಾಜಮ್ಮ ರಾಮಣ್ಣ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೂ ಮುನ್ನ ಖ್ಯಾತ ಗಾಯಕಿ ಎಂಡಿ ಪಲ್ಲವಿ ಮತ್ತು ಸಂಗಡಿಗರಿಂದ ಭಾವಗಾಯನ ಕಾರ್ಯಕ್ರಮ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇದೇ 9ನೇ ತಾರೀಕು ಭಾನುವಾರ 10 ಗಂಟೆಯಿಂದ 11 ಗಂಟೆವರೆಗೂ ಸುಗಮ ಸಂಗೀತ ಇದೆ. ಬಂದು ಪಲ್ಲವಿಯವರು, MD ಪಲ್ಲವಿಯವರು ಬೆಂಗಳೂರಿಂದ ಬಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇರುತ್ತೆ. ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು 11 ಗಂಟೆಯಿಂದ 1 ಗಂಟೆವರೆಗೂ ಮಾಡ್ತೀವಿ. ಇದರ ಡೀಟೇಲ್ಸ್ ಎಲ್ಲ ನಿಮಗೆ ಎಲ್ಲರಿಗೂ ತಲುಪಿದೆ ಅಂತ ಅನ್ಕೋತೀನಿ, ಇನ್ವಿಟೇಷನ್ನು ಇದು ಎಲ್ಲ. ದಾರಿ ತಪ್ಪಿಸುವ ಗಿಡ ಅನ್ನುವ ಸ್ವಾಮಿ ಪೊನ್ನಾಚಿಯವರ ಕಥಾ ಸಂಕಲನಕ್ಕೆ ಈ ಸಲ ಪ್ರಶಸ್ತಿ ಬಂದಿದೆ. ಇದು 3 ಸುತ್ತಿನ ಇದರಲ್ಲಿ ಗೆದ್ದು ಬಂದಿರುವಂಥ ಕೃತಿ. ಇದು ಪೂರ್ತಿ ಪೊನ್ನಾಚಿ ಎನ್ನುವ ಒಂದು ವೀರಪ್ಪನ ಊರು ಕೇಳಿರ್ಬೋದು ನೀವು, ಪೊನ್ನಾಚಿ ಅಂತ. ಆ ಪೊನ್ನಾಚಿಯಿಂದ ಬಂದಿರೋ ಹುಡುಗ ಅವನು, ಸ್ವಾಮಿ ಅನ್ನೋನು. ಅವನು ವಿಚಿತ್ರವಾಗಿ ಅಲ್ಲಿಯ ಪೋಡಿನ ಅಥವಾ ಅಲ್ಲಿಯ ಹಾಡಿಯ ಅನುಭವಗಳನ್ನು ಭಾಳ ಚೆನ್ನಾಗಿ ಕಟ್ಕೊಡ್ತಾನೆ. ಮತ್ತು ನಮಗಿಂತ ಈ ಬದುಕಿನ ಅಂಚಿನಲ್ಲಿರುವಂಥ, ಈ ಸಮಾಜದ ಅಂಚಿನಲ್ಲಿರುವ ಜನಗಳ ಬದುಕನ್ನು ಬೇರೆ ಥರ ಕಥಾರೂಪದಲ್ಲಿ ಭಾಳ ಚೆನ್ನಾಗಿ ಕಟ್ತಾನೆ. ಹಾಗಾಗಿ 36 ಬಂದಿದ್ವು ಪುಸ್ತಕಗಳು. 36 ಪುಸ್ತಕದಲ್ಲಿ ಇದಕ್ಕೆ ಪ್ರಶಸ್ತಿ ಬಂದಿದೆ. ಇದಕ್ಕೆ ತೀರ್ಪುಗಾರರು ಆರ್ ಸುನಂದಮ್ಮ ಅವರು ಅಕ್ಕಮಹಾದೇವಿ ಯೂನಿವರ್ಸಿಟಿನಲ್ಲಿ ಇದಾಗಿದ್ದರು, ರಿಜಿಸ್ಟರ್ ಆಗಿದ್ದರು. ಮತ್ತು KY Narayana ಸ್ವಾಮಿಯವರು ವಿಮರ್ಶಕರು, ಖ್ಯಾತ ವಿಮರ್ಶಕರಿದ್ದರು. ಹಾಗೆಯೇ ಒಬ್ಬ ಯಂಗ್ಸ್ಟರ್ ಹರೀಶ್ ಗಂಗಾಧರ್ ಅಂತ ಇತ್ತೀಚೆಗೆ ಭಾಳ ನವೀನವಾಗಿ ಬರೀತಿರುವಂಥ ಒಬ್ಬ ಹುಡುಗ ಇದ್ದ. 3 ಜನರು ಭಾಳ ಅದ್ಭುತವಾಗಿ ಚೆನ್ನಾಗಿ ಒಳ್ಳೆ ಪುಸ್ತಕನ ಆರಿಸಿದ್ದಾರೆ ಅಂತ. ಯಾಕೆಂದರೆ ಈ ಹುಡುಗನಿಗೆ, ಸ್ವಾಮಿ ಪೊನ್ನಾಚಿಗೆ 4 ವರ್ಷದ ಹಿಂದೆಯೇ ಯುವ ಪುರಸ್ಕಾರ ಬಂದಿದೆ. ಮತ್ತು ಬೇರೆ ಬೇರೆ ಎಲ್ಲ ಕಡೆ ಅವನನ್ನು ಭಾಳ ಚೆನ್ನಾಗಿ ಗುರುತಿಸಿದ್ದಾರೆ.
ಅವನಿಗೆ ಮತ್ತೆ ಸಿಕ್ಕಿರೋದು ನಮಗೆ ಭಾಳ ಖುಷಿಯಾದ ಸಂಗತಿ ಅಂತ ಅನ್ನಿಸ್ತು. ಮತ್ತು ಒರೆಗಲ್ಲು ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ಎರಡನೇ ಬಾರಿ ಮರುಮುದ್ರಣ ಆಗ್ತಾ ಇದೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವ್ರದ್ದು.
ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಸದಸ್ಯ ರಾಜೇಂದ್ರ ಪ್ರಸಾದ್, ರಾಕೇಶ್ ಉಪಸ್ಥಿತರಿದ್ದರು.